ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಸಂಗಾತಿಯೊಂದಿಗಿನ ಯುಗಾದಿಯ ಖುಷಿ ಹೆಚ್ಚಿಸಲು ಆಚರಣೆ ಹೀಗಿರಲಿ. ಹಬ್ಬಗಳೆಂದರೇನೆ ಸಂಭ್ರಮ. ಹೀಗಿದ್ದಾಗ ಸಂಗಾತಿಯೊಂದಿಗೆ ಯುಗಾದಿ ಹಬ್ಬವನ್ನು ಆಚರಿಸುವುದು ಇನ್ನಷ್ಟು ಖುಷಿ ನೀಡುತ್ತದೆ. ಹೊಸ ವರ್ಷವನ್ನು ಈ ರೀತಿ ಆಚರಿಸಿ ಸ್ಮರಣೀಯವಾಗಿಟ್ಟುಕೊಳ್ಳಿ. ಹಿಂದೂಗಳ ಪಾಲಿನ ಹೊಸ ವರ್ಷ ಚಂದ್ರಮಾನ ಯುಗಾದಿ ಪ್ರತಿಯೊಬ್ಬರಿಗೂ ವಿಶೇಷವೇ ಆಗಿದೆ. ಹೊಸದಾಗಿ ಮದುವೆಯಾದ ನವಜೋಡಿಗಳಿಗೆ ಯುಗಾದಿ ಸ್ಪೆಷಲ್ ಆಗಿರುತ್ತದೆ. ಹೊಸ ಮನೆ, ಹೊಸ ಜನ, ಹೊಸ ಪದ್ಧತಿ ಎಲ್ಲದಕ್ಕೂ ಹೊಂದಿಕೊಳ್ಳುವ ಅನಿವಾರ್ಯತೆ ಪ್ರತಿ ಹೆಣ್ಣಿಗೆ ಇರುತ್ತದೆ. ಹಬ್ಬಗಳ ವಿಚಾರದಲ್ಲಿ ಪ್ರತಿ ಮನೆಯ ಸಂಪ್ರದಾಯ, ಆಚರಣೆಗೆ ಬೇರೆ ಬೇರೆಯಾಗಿರುತ್ತದೆ. ಅದಕ್ಕೆ ತಕ್ಕಂತೆ ಹೊಂದಿಕೊಳ್ಳಬೇಕು. ನಿಮ್ಮ ಸಂಗಾತಿಯೊಂದಿಗೆ ಯುಗಾದಿಯನ್ನು ಈ ಬಾರಿ ಕೊಂಚ ವಿಭಿನ್ನವಾಗಿ ಆಚರಿಸಿ. ಸದಾಕಾಲ ನೆನಪಿನಲ್ಲಿ ಉಳಿಯುವಂತೆ ನೋಡಿಕೊಳ್ಳಿ. ಹೊಸ ವರ್ಷ ಹೊಸ ಕನಸಿನೊಂದಿಗೆ ಆರಂಭವಾಗುವ ಹಬ್ಬದಂದು ಮೆಟ್ಟಿದ ಮನೆಗೆ ಒಳ್ಳೆತನ ಬಯಸಿ. ಈ ಬಾರಿ ಯುಗಾದಿಯನ್ನು ಆಚರಿಸಲು ನೀವು ಹೊಸ ಐಡಿಯಾಗಳನ್ನು ಹುಡುಕುತ್ತಿದ್ದರೆ ಇಲ್ಲೊಂದಿಷ್ಟು ಮಾಹಿತಿಗಳಿವೆ. ಬೇವು ಬೆಲ್ಲ. ಯುಗಾದಿ ಎಂದರೆ ನೆನಪಾಗುವುದೇ ಬೇವು ಬೆಲ್ಲ. ಜೀವನದಲ್ಲಿ ಕಷ್ಟ ಸುಖಗಳೆರಡೂ ಸಮಾನವಾಗಿರಲಿ ಎನ್ನುವ ನಿಟ್ಟಿನಲ್ಲಿ ಬೇವು ಬೆಲ್ಲವನ್ನು ನೀಡಲಾಗುತ್ತದೆ. ನಿಮ್ಮ ಸಂಗಾತಿಗೆ ಮೊದಲು ಬೇವು ಬೆಲ್ಲ ನೀಡಿ ಶುಭ ಹಾರೈಸಿ. ಕಷ್ಟ ಸುಖಗಳೆರಡರಲ್ಲಿಯೂ ಸಮಾನವಾಗಿ ಭಾಗಿಯಾಗುವೆನೆಂಬ ಭರವಸೆ ನೀಡಿ. ಹೊಸ ಕನಸುಗಳನ್ನು ಸಾಕಾರಗೊಳಿಸಲು ಆಶಾಭಾವನೆಯೊಂದಿಗೆ ಹಬ್ಬವನ್ನು ಆಚರಿಸಿ. ಗಿಡ ನೆಡಿ. ಪರಸ್ ಪರಿಸರ ಒಳ್ಳೆಯದಾಗಿದ್ದರೆ ಬದುಕು ಹಸನಾಗಿರುತ್ತದಂತೆ. ಚೈತ್ರ ಮಾಸದ ಆರಂಭದ ದಿನ ಸಂಗಾತಿಯೊಂದಿಗೆ ಸೇರಿ ಒಂದು ಗಿಡ ನೆಡಿ. ಇದು ಪ್ರೀತಿಯ ಸಂಕೇತವಾಗಿಯೂ ಇರುತ್ತದೆ. ಜೊತೆಗೆ ಪರಿಸರಕ್ಕೂ ಒಂದೊಳ್ಳೆಯ ಕೊಡೆ ಕೊಡುಗೆಯಾಗುತ್ತದೆ. ಗಿಡದ ಹಂತ ಹಂತದ ಬೆಳವಣಿಗೆಯನ್ನು ನೋಡುವುದರಿಂದ ಖುಷಿಯೂ ಹೆಚ್ಚಿಸುತ್ತದೆ. ಈ ಮೂಲಕ ಈ ಬಾರಿಯ ಯುಗಾದಿಯನ್ನು ಅರ್ಥ ಅರ್ಥಪೂರ್ಣವಾಗಿ ಆಚರಿಸಿ. ಅನಾಥಾಶ್ರಮಗಳಿಗೆ ಭೇಟಿ ನೀಡಿ. ಹಬ್ಬ ಎಂದರೆ ಎಲ್ಲರಿಗೂ ಖುಷಿ ಇರುತ್ತದೆ. ಕುಟುಂಬ, ಪತಿ, ಮಕ್ಕಳೊಂದಿಗೆ ಆಚರಿಸುವ ಹಬ್ಬ ನಮಗೆಲ್ಲರ ಪಾಲಿಗೆ ಸಿಕ್ಕದ್ದು ಸೌಭಾಗ್ಯ. ಆದರೆ ತಂದೆ ತಾಯಿಗಳನ್ನೇ ಕಾಣದೆ ಕುಟುಂಬದ ಸದಭಿರುಚಿಯನ್ನು ಹೊಂದದ ಮಕ್ಕಳಿಗೆ ನಿಮ್ಮ ಪ್ರೀತಿ ಹಂಚಿ. ಈ ಯುಗಾದಿಯಂದು ಅನಾಥ ಮಕ್ಕಳ ಬಾಳಲು ಹೊಸ ಕನಸು ಬಿತ್ತಲಿ ಎಂದು ಹಾರೈಸಿ. ಅನಾಥಾಶ್ರಮಕ್ಕೆ ಭೇಟಿ ನೀಡಿ ಸಿಹಿ ಹಂಚಿ ನೋಡಿ.
ನಿಷ್ಕಲ್ಮಶ ಮನಸ್ಸಿನ ಮಕ್ಕಳ ಮುಖದಲ್ಲಿ ಕಾಣುವ ನಗು ಎಂತಹ ನೋವನ್ನು ಮರೆಸುತ್ತದೆ. ಒಟ್ಟಿಗೆ ಅಡುಗೆ ಮಾಡಿ. ಕೆಲಸದ ಒತ್ತಡದಿಂದ ಇಬ್ಬರಿಗೂ ಮನಸ್ಥಿತಿ ಹದಗೆಟ್ಟಿರುತ್ತದೆ. ಹೀಗಾಗಿ ಹಬ್ಬದ ದಿನ ಖುಷಿಯಾಗಿರಲು ಹೊಸ ಬಟ್ಟೆಗಳನ್ನು ತೊಟ್ಟು ಮನೆ ಮುಂದೆ ರಂಗೋಲಿ ಹಾಕಿ ಹಬ್ಬ ಆಚರಿಸಿ. ಹಬ್ಬ ಎಂದರೆ ಊಟದೆಡೆಗೆ ಗಮನ ಇರುವುದು ಸಹಜ. ನಿಮ್ಮ ಅಡುಗೆ ಕೆಲಸಗಳಿಗೆ ಸಂಗಾತಿಯನ್ನು ಸೇರಿಸಿಕೊಳ್ಳಿ. ಒಟ್ಟಿಗೆ ಅಡುಗೆ ಮಾಡಿ ಖುಷಿ ಹೆಚ್ಚಿಸಿಕೊಳ್ಳಿ. ಆಡಂಬರದ ಆಚರಣೆಯಿಂದ ದೂರವಿರಿ. ಹಬ್ಬವೆಂದರೆ ಸಾಂಪ್ರದಾಯಿಕ ಆಚರಣೆ. ಹೀಗಾಗಿ ಅದಕ್ಕೆ ಆಡಂಬರದ ತೆಪ್ಪೆ ಬೇಡ. ಭಕ್ತಿಯಿಂದ ದೇವ್ ಭಕ್ತಿಯಿಂದ ದೇವರ ಪೂಜೆ ಮಾಡಿ, ಬೇವು ಬೆಲ್ಲ ಹಂಚಿರಿ. ಹೊಸ ಯೋಜನೆಗಳಿಗೆ ರೂಪುರೇಷೆ ಸಿದ್ಧಪಡಿಸಿ. ಭವಿಷ್ಯದ ಭದ್ರತೆಗೆ ಬುನಾದಿ ಹಾಕಿಕೊಳ್ಳಿ. ಫ್ರೆಂಡ್ಸ್, ಅರ್ಥ ಆಯ್ತಾ ಹಬ್ಬ ಹೇಗೆ ಮಾಡಬೇಕನ್ನೋದು? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.